Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ಕಣ್ಣಲ್ಲಿ ನೀವು ಮಾತ್ರ ಕಾಣಿಸ್ಬೇಕು, ಆ ಥರ ಒಂದು ವಿಶೇಷ ತಂತ್ರ. ಸ್ನೇಹಿತರೆ, ಇದನ್ನು ನೀವು ಶ್ರದ್ಧಾ, ನಂಬಿಕೆ, ಭಕ್ತಿಯಿಂದ ಮಾಡಿದರೆ ಖಂಡಿತ ಅವರು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನೋಡಲ್ಲ, ಸರಿನಾ? ನೀವಿದ್ದರೂ ಇಲ್ಲದೇ ಇದ್ದರೂ, ಆ ಜಾಗದಲ್ಲಿ ನೀವಿದ್ದರೂ ಇಲ್ಲದೇ ಇದ್ದರೂ ಅವರು ನಿಮ್ಮನ್ನು ಮಾತ್ರನೇ ನೋಡ್ತಾರೆ. ಅಂದರೆ ಅವರ ಕಣ್ಣಲ್ಲಿ ನೀವು ಮಾತ್ರನೇ ಕಾಣಿಸ್ತೀರಾ. ಸ್ನೇಹಿತರೆ, ಇದೊಂದು ತುಂಬ ವಿಶೇಷವಾಗಿರುವಂಥ ಪವರ್ಫುಲ್ ತಂತ್ರ. ಇದರ ಉಪಯೋಗಗಳನ್ನು ಫಸ್ಟ್ ತಿಳ್ಕೊಳ್ಳೋಣ. ನೀವು ಇಷ್ಟಪಡುವಂಥ ವ್ಯಕ್ತಿ ವಾಪಸ್ ನಿಮ್ಮ ಹತ್ರ ಬರ್ತಾರೆ, ಸರಿನಾ? ಪ್ರೀತಿ ಈಗ ದೂರ ಆಗಿರುವಂಥ ಪ್ರೀತಿ ಮತ್ತೆ ಸರಿ ಹೋಗುತ್ತೆ, ಸರಿನಾ? ಅವರ ಯೋಚನೆಗಳಲ್ಲೂ ಕೂಡ ನೀವು ಮಾತ್ರನೇ ಇರ್ತೀರಾ. ಜೊತೆಗೆ ಕಾಂಪಿಟೇಷನ್ ಇರುತ್ತೆ ಗೊತ್ತಾ? ನೀವು ಇಷ್ಟಪಡುವಂಥ ಹುಡುಗನ ಮನಸ್ಸಲ್ಲಿ ಬೇರೆ ಹುಡುಗಿ ಇರ್ತಾರೆ, ಸರಿನಾ? ಅಥವಾ ನೀವು ಇಷ್ಟಪಡುವಂಥ ಹುಡುಗಿ ಮನಸ್ಸಲ್ಲಿ ಬೇರೆ ಹುಡುಗ ಇರ್ತಾರೆ. ಆ ಥರ ಇದ್ದಾಗಲೂ ಕೂಡ ಅವರ ಮನಸ್ಸಲ್ಲಿ ನೀವು ಮಾತ್ರನೇ ಇರುವಂಥ ತಂತ್ರ. ಅಂದರೆ ಅವರು ಹುಡುಗಿ ಬೇರೆ ಹುಡುಗಿನ ಅವ್ರೇನಾದ್ರು ಇಷ್ಟಪಟ್ಟಿದ್ರೆ ಅವರು ಆ ಹುಡುಗಿನೇ ದೂರ ಆಗ್ತಾಳೆ ಅವರಿಂದ, ಸರಿನಾ? ಅವ್ರ ಮನಸ್ಸಿನಿಂದ ಆ ಹುಡುಗಿ ದೂರ ಆಗ್ತಾಳೆ, ನಿಮಗೆ ಆ ಜಾಗ ಸಿಗುತ್ತೆ, ಸರಿನಾ? ಅರ್ಥ ಮಾಡ್ಕೊಳ್ಳಿ. ಯಾವುದೇ ಥರದ ಕಾಂಪಿಟೇಷನ್ ಇದ್ದರೂ ಅಲ್ಲಿ ನೀವೇ ಗೆಲ್ಲೋದು, ಸರಿನಾ? ಬ್ರೇಕಪ್ ಆಗಿರೋ ಅಂಥ ಪ್ರೀತಿ ಕೂಡ ಮತ್ತೆ ಸೇರುತ್ತೆ. ನೀವು ಇಷ್ಟಪಡುವಂಥ ಹುಡುಗನ ಜೊತೆಲಿ ಮದುವೆ ಪ್ರಸ್ತಾಪ ಕೂಡ ನಡೆಯುತ್ತೆ, ಸರಿನಾ? ಮದುವೆ ಆಗುವಂಥ ಚಾನ್ಸ್ ಕೂಡ ತುಂಬಾನೇ ಇರುತ್ತೆ. ಸ್ನೇಹಿತರೆ, ಅವರು ನಿಮ್ಮ ಜೊತೆ ಮಾತಾಡದೇ ಇದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಇದ್ರು ಕೂಡ ಮತ್ತೆ ಆ ರಿಲೇಶನ್ಶಿಪ್ಪು ಸರಿ ಹೋಗುತ್ತೆ. ನಿಮ್ಮ ವಶೀಕರಣ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಸ್ನೇಹಿತರೆ, ನಂಬಿಕೆಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ. ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನೋಡೋಕ್ಕಾಗಲ್ಲ, ಸರಿನಾ? ಅಷ್ಟು ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ಸ್ನೇಹಿತರೆ, ಈ ವಿಶೇಷವಾದ ತಂತ್ರನ, ವಶೀಕರಣ ತಂತ್ರನ ಖಂಡಿತವಾಗ್ಲೂ ನೀವು ತಿಳ್ಕೋಬೇಕು ಅಂತಂದರೆ ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರಕ್ಕೆ ಏನೇನು ಬೇಕು? ಸ್ನೇಹಿತರೆ, ಈ ವಿಶೇಷ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ ಕೇಳಿ. ಇದಕ್ಕೆ ತುಂಬ ಗಾಢವಾಗಿರುವಂಥ ನೀಲಿ ಹೂವು ಬೇಕು, ಸರಿನಾ? ನೀಲಿ ಹೂವು ಸಿಗುತ್ತೆ ನೋಡಿ, ಅದೊಂದು ಫೋಟೋ ಹಾಕಿರ್ತೀನಿ. ಆ ನೀಲಿ ಹೂವನ್ನು ಎಲ್ಲೇ ಇದ್ರೂ ಪತ್ತೆ ಹಚ್ಚಿ ತಗೊಂಡು ಬಂದು ಈ ಕ್ರಿಯೆಯನ್ನು ನೀವು ಮಾಡಬೇಕಾಗತ್ತೆ. ಹೂ ಇಲ್ಲ ಅಂದರೆ ಏನು ಮಾಡಬೇಕು ಅದನ್ನು ಮುಂದೆ ಹೇಳ್ತೀನಿ ಕೇಳಿ. ಈಗ ಬೇಕಾಗಿರೋ ಸಾಮಗ್ರಿಗಳು ನೀಲಿ ಹೂವು, ನಿಮ್ಮಿಬ್ಬರ ಫೋಟೋ, ಜೋಡಿ ಫೋಟೋ ಇದ್ದರೆ ಒಳ್ಳೆಯದು. ಫೋಟೋ ಇಲ್ಲ ಅಂದರೆ ಏನು ಮಾಡಬೇಕು?
ಅವರ ಹೆಸರನ್ನ ನೀವು ಒಂದು ಬಿಳಿ ಪೇಪರ್ ಮೇಲೆ ಕೆಂಪು ಪೆನ್ನಲ್ಲಿ ಬರಿಬೇಕು. ನಿಮ್ಮ ಹೆಸರು ಮತ್ತು ಅವರ ಹೆಸರನ್ನ ಬರಿಬೇಕು. ತುಪ್ಪದ ದೀಪ, ಒಂದು ಕೆಂಪು ಬಟ್ಟೆಯ ಚೂರು, ಚಂದನದ ಪುಡಿ, ಸರಿನಾ? ಇಷ್ಟನ್ನ ನೀವು ರೆಡಿ ಮಾಡ್ಕೋಬೇಕು. ಸ್ನೇಹಿತರೆ, ಇವಾಗ ಮಾಡುವಂಥ ವಿಧಾನಗಳು. ನೀವು ಈಗ ನೀಲಿ ಹೂ ಇಲ್ಲ ಅಂದರೆ ಏನು ಮಾಡಬೇಕು? ನೀಲಿ ಹೂ ಇಲ್ಲ ಅಂದರೆ ಆರ್ಟಿಫಿಷಿಯಲ್ ಹೂವನ್ನು ತಗೊಳ್ಳಿ, ಸರಿನಾ? ನೀಲಿ ಕಲರ್ ಇರುವಂಥ ಹೂವು ಇಲ್ವಾ, ಅದು ಇಲ್ವಾ, ನೀಲಿ ಕಲರ್ ಹೂವನ್ನು ಒಂದು ಪ್ರಿಂಟ್ ತಗೊಂಡು, ಫೋಟೋ ಪ್ರಿಂಟ್ ತಗೊಂಡು ಬಂದು ಇಟ್ಕೊಂಡು ಪೂಜೆ ಮಾಡಿ, ಸರಿನಾ? ಎರಡರಲ್ಲಿ ಒಂದನ್ನು ನೀವು ಮಾಡ್ಬೋದು. ಬೈ ಚಾನ್ಸ್ ಅದು ಆಗಲಿಲ್ಲ ಅಂತಂದರೆ ಒಂದು ಬಿಳಿ ಹೂ ತಗೊಂಡು ನೀವು ಅದಕ್ಕೆ ನೀಲಿ ಬಣ್ಣದ ಪೇಂಟನ್ನು ಹಚ್ಚಿಬಿಟ್ಟು ನೀವು ಮಾಡ್ಬೋದು, ಸರಿನಾ? ಮೊದಲು ಅದನ್ನು ತುಪ್ಪದಲ್ಲಿ ಶುದ್ಧತೆ ಮಾಡಿ ಸ್ವಲ್ಪ ತುಪ್ಪಕ್ಕೆ ತೂಗಿಸ್ಬಿಟ್ಟು ಆಮೇಲೆ ನೀವು ಈ ಪೂಜೆಯಲ್ಲಿ ಬಳಸ್ಬೋದಾಗಿತ್ತೆ. ಸ್ನೇಹಿತರೆ, ಇವಾಗ ನೆಕ್ಸ್ಟ್ ಏನು ಮಾಡಬೇಕು, ಈ ಪೂಜೆ ವಿಧಾನವನ್ನು ಈಗ ಕೇಳ್ಕೊಳ್ಳಿ. ಯಾವಾಗ ಶುರು ಮಾಡಬೇಕು ಇದನ್ನು? ನೀವು ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ಶುರು ಮಾಡಬೇಕು. ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗಡೆ ನೀವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ಒಂದ್ಸಲ ನೀವು ಸ್ನಾನ ಮಾಡಿರ್ತೀರಾ, ಆಯ್ತಾ? ಈ ಪೂಜೆಗೂ ಮುಂಚೆ ನೀವು ಕ್ಲೀನಾಗಿರ್ಬೇಕು, ಇಲ್ಲ ಮಡಿ ಬಟ್ಟೆಯನ್ನು ಹಾಕೊಳ್ಳಿ, ಸರಿನಾ? ಇಡೀ ದಿನದಲ್ಲಿ ಯಾವಾಗಲಾದ್ರೂ ಸ್ನಾನ ಮಾಡಿ ಏನಾದರೂ ಕೆಲಸ ಮಾಡಿ ನಿಮಗೆ ಟಯರ್ಡ್ ಅಂತ ಅನ್ಸಿದ್ರೆ ಶುದ್ಧತೆಗೋಸ್ಕರ ಕೈಕಾಲು ಮುಖ ತೊಳ್ಕೊಂಡು ಮಡಿ ಬಟ್ಟೆನ ಹಾಕೊಂಡು ನೀವು ಈ ಪೂಜೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ನೀವೇನು ಮಾಡ್ತೀರಾ, ಶುಭ್ರವಾದ ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಒಂದು ತುಪ್ಪದ ದೀಪವನ್ನ ಹಚ್ತೀರಾ. ನಿಮ್ಮ ಮುಂದೆ ಒಂದು ಕೆಂಪು ಬಟ್ಟೆನ ಹಾಸ್ಬಿಟ್ಟು ಅದರ ಮೇಲೆ ನಿಮ್ಮಿಬ್ಬರ ಫೋಟೋವನ್ನ ಮಡಗ್ತೀರಾ. ಫೋಟೋ ಇಲ್ಲ ಅಂದ್ರೆ ಹೆಸರು ಬರೆದಿರುವಂಥ ಕಾಗದವನ್ನ ಮಡಗ್ತೀರಾ. ಫೋಟೋ ಮೇಲೆ ಅಥವಾ ಆ ಹೆಸರಿನ ಮೇಲೆ ನೀವು ಚಂದನದ ಪುಡಿಯನ್ನ ಹಚ್ತೀರಾ. ಅದಾದ್ಮೇಲೆ ನೀವು ನೀಲಿ ಹೂವನ್ನ ಅದರ ಮೇಲೆ ಇಡ್ತೀರಾ. ಎರಡು ಹೂವನ್ನ ನೀವು ಅದರ ಮೇಲೆ ಇಡ್ತೀರಾ. ಎರಡು ಅಥವಾ ಒಂದು, ನಿಮ್ಮ ಕೈಲಿ ಸಿಕ್ಕುವಷ್ಟನ್ನ ನೀವು ತಗೊಂಡ್ ಬಂದು ಮಾಡಿ, ಆಯ್ತಾ? ಅವರ ಮುಖವನ್ನ ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಅವರು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೋ, ಎಷ್ಟು ಇಷ್ಟಪಡ್ತಾರೋ, ನೀವೆಷ್ಟು ಇಷ್ಟಪಡ್ತೀರೋ, ನೀವು ಅವರನ್ನ ಕಲ್ಪನೆ ಮಾಡಿಕೊಂಡು ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಅವ್ರ ಜೊತೆಲಿ ಎಷ್ಟು ಖುಷಿ ಖುಷಿಯಾಗಿ ಕ್ಷಣಗಳನ್ನ ಕಳೀತಾ ಇದ್ದೀರಾ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸರಿನಾ? ಇಮ್ಯಾಜಿನ್ ಮಾಡಿಕೊಂಡು ನಾನು ಈಗ ಒಂದು ಪವರ್ಫುಲ್ ಮಂತ್ರವನ್ನ ಹೇಳ್ಕೊಡ್ತೀನಿ. ಆ ಮಂತ್ರವನ್ನ ನೀವು 51 ಸಲ ಅಥವಾ 108 ಸಲ ಹೇಳಬೇಕು, ಸರಿನಾ? 108 ಸಲ ನೀವು ಅದನ್ನು ಹೇಳಿದ್ರೆ ಪವರ್ಫುಲ್ ಆಗಿ ಅದು ಕೆಲಸ ಮಾಡುತ್ತೆ. ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಮಮ ವಶಂ ಕುರು ಕುರು ಸ್ವಾಹ. ಓಂ ಕ್ಲೀಂ ಮಮ ವಶಂ ಕುರು ಕುರು ಸ್ವಾಹ. ಈ ಮಂತ್ರನ ನೀವು 108 ಸಲ ಹೇಳಬೇಕಾಗತ್ತೆ. ನಿಮ್ಮ ಹುಡುಗನ ಹುಡುಗಿನ ಮುಖವನ್ನ ಕಲ್ಪನೆ ಮಾಡಿಕೊಂಡು ನೀವು ಹೇಳಬೇಕಾಗತ್ತೆ. ನೀವು ಜಪ ಮಾಡೋ ಸಮಯದಲ್ಲಿ ನೀವು ನಿಮ್ಮ ಪ್ರೀತಿಯ ಕಣ್ಣುಗಳನ್ನ ಅವರ ಕಣ್ಣಲ್ಲಿ ನೋಡ್ತಾ ಇದ್ದೀರಾ ಅಂತ, ನೀವು ಒಬ್ರಿಗೊಬ್ರು ಕಣ್ಣನ್ನ ಪ್ರೀತಿಯಿಂದ ನೋಡ್ತಾ ಇದ್ದೀರಾ ಅಂತಾನೆ ನೀವು ಕಲ್ಪನೆ ಮಾಡಬೇಕಾಗತ್ತೆ. ಪೂಜೆ ಆದ್ಮೇಲೆ ನೀವೇನ್ ಮಾಡ್ತೀರಾ, ಆ ಕೆಂಪು ಬಟ್ಟೆ ಒಳಗಡೆ ಪೇಪರು ಹೂವು ಎಲ್ಲನೂ ಸೇರಿಸ್ಬಿಟ್ಟು ಲೈಟಾಗಿ ಗಂಟನ್ನ ಕಟ್ಬಿಟ್ಟು ನೀವು ಸೇಫಾಗಿ ಒಂದು ಜಾಗದಲ್ಲಿ ತಗೊಂಡೋಗಿ ಇಡ್ತೀರಾ, ಸರಿನಾ? ಇದು ಈ ಗಂಟು ಯಾರಿಗೂ ಕಾಣಿಸ್ಬಾರ್ದು, ಸರಿನಾ? ಅಂಥ ಜಾಗದಲ್ಲಿ ತೊಗೊಂಡೋಗಿ ಬಚ್ಚಿಡಿ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು 3ರಿಂದ 7 ದಿನ ಮಾಡಬೇಕು, ಸರಿನಾ? ಪ್ರತಿ ದಿನವೂ ನೀವು ಹೊಸ ಹೂವನ್ನು ತಗೋಬೇಕಾಗತ್ತೆ, ಸರಿನಾ? ಈಗ ಪ್ರಿಂಟ್ ಮಾಡಿರೋ ಹೂವಾದರೆ ಒಂದನ್ನೇ ತಗೋಬೇಕು, ಏನೂ ಮಾಡೋಕ್ಕಾಗಲ್ಲ. ಆದರೆ ಹಸಿ ಹೂವಾದರೆ ಪ್ರತಿದಿನ ಹೊಸ ಹೂವನ್ನು ಇಟ್ಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ನಂಬಿಕೆಯಿಂದ ಮಾಡಿ. ಕೊನೆಯಲ್ಲಿ ಬಳಸಿದ ಹೂಗಳನ್ನು ತಗೊಂಡೋಗಿ ಯಾವುದಾದ್ರೂ ಗಿಡದ ಕೆಳಗಡೆ ಅದನ್ನು ಹಾಕ್ಬಿಡಿ, ಸರಿನಾ? ಆ ಬಟ್ಟೆ ಮತ್ತು ಪೇಪರ್ ಗಂಟು ಅಥವಾ ಫೋಟೋ ಇದ್ದರೆ ಅದನ್ನು ನೀವು ಮಿನಿಮಮ್ 41 ದಿನ ನಿಮ್ಮ ಹತ್ರನೇ ಜೋಪಾನವಾಗಿ ಇಟ್ಕೊಳ್ಳಿ, ಸರಿನಾ? ನೀವು ಇದನ್ನು ಯಾವ ವ್ಯಕ್ತಿಯನ್ನು ನೆನೆಸ್ಕೊಂಡು ಮಾಡ್ತಾ ಇದ್ದೀರೋ 3ರಿಂದ 7 ದಿನಗಳಲ್ಲಿ ಅವರ ವರ್ತನೆಯಲ್ಲಿ ನೀವು ಬದಲಾವಣೆಯನ್ನು ಕಾಣ್ಬೋದು. ಸರಿ, ಅವರ ಜೊತೆಲಿ ನೀವು ನೇರವಾಗಿ ಮಾತಾಡಬೇಕು ಅಂತ ಕಂಡು ಬಂದಾಗ ನೀವು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯ ಭಾವದಿಂದ ಮಾತಾಡಿ, ಸರಿನಾ? ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕಾಣೋಕ್ಕೆ ಶುರುವಾಗತ್ತೆ. ಈ ವಿಷಯನ ಖಂಡಿತವಾಗ್ಲೂ ಯಾರ ಹತ್ರನೂ ನೀವು ಹೇಳಬಾರ್ದು, ಸರಿನಾ? ಗುಟ್ಟನ್ನು ಮೇಂಟೈನ್ ಮಾಡಬೇಕಾಗತ್ತೆ ನೀವು. ಏನು ಅಂತಂದರೆ, ತಕ್ಷಣ ಎಮರ್ಜೆನ್ಸಿ ಫಲಕ್ಕೋಸ್ಕರ ನೀವು ಹುಣ್ಣಿಮೆಯ ದಿನ ಒಂದು ದಿನ ಮಾಡಬೇಕು. ಅದೇ ಪವರು ಮೇಂಟೈನ್ ಆಗಬೇಕು, ಅದು ಶಾಶ್ವತವಾಗಿರಬೇಕು ಅಂತಂದರೆ ಇದನ್ನು ನೀವು ಕನಿಷ್ಠ 7 ದಿನ ನೀವು ಮಾಡಬೇಕಾಗತ್ತೆ. ಅದು ಪ್ರತಿದಿನ ಒಂದೇ ಸಮಯಕ್ಕೆ ನೀವು ಮಾಡಬೇಕಾಗತ್ತೆ. ನೀವು ಆ ಕ್ರಮ ಮುಗಿದ್ಮೇಲೆ, ಪೂಜೆ ಕ್ರಮ ಮುಗಿದ್ಮೇಲೆ ನೀವು ಆ ಬಟ್ಟೆ ಪ್ಯಾಕನ್ನು ನಿಮ್ಮ ತಲೆ ಕೆಳಗಡೆ, ಹಾಸಿಗೆ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ಸರಿನಾ? ನೀವು 41 ದಿನ ಅದನ್ನು ನಿಮ್ಮ ಹತ್ರ ಇಟ್ಕೊಂಡು ನಡೆಯುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಫೋಟೋ ಒಂದನ್ನು ಎತ್ತಿಟ್ಕೊಂಡು ಆ ಬಟ್ಟೆ, ಹೂವು ಎಲ್ಲವನ್ನ ಯಾವುದಾದ್ರೂ ಗಿಡದ ಕೆಳಗಡೆ ಅದನ್ನು ಮಣ್ಣಿನಲ್ಲಿ ಮುಚ್ಚಿಬಿಡಿ, ಸರಿ. ಫೋಟೋ ಇಟ್ಕೊಂಡು ನೀವು ಈ ತಂತ್ರ ಮಾಡಿದ್ರೆ ಫಲ ಕನಿಷ್ಠ ಬೇಗ ಬರುತ್ತೆ, ಸರಿನಾ? ರಿಸಲ್ಟು ಬೇಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫೋಟೋ ಇಲ್ಲ ಅಂದರೆ ಇದೇ ತಂತ್ರ ಸ್ವಲ್ಪ ನಿಧಾನಕ್ಕೆ ನಡೆಯುತ್ತೆ, ಸರಿನಾ? ಮೊಲದ ಥರ ಓಡಬೇಕಾಗಿರುವಂಥ ರಿಸಲ್ಟು ಆಮೆ ಥರ ನಿಧಾನಕ್ಕೆ ಬರುತ್ತೆ, ಸರಿನಾ? ಹೇಳೋದನ್ನು ಹೇಳಿದ್ದೀನಿ. ನಿಮಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನಿಸುತ್ತೋ ಹಾಗೆ ಮಾಡಿ. ಏನಾದರೂ ಈ ತಂತ್ರದ ಬಗ್ಗೆ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮಗೆ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ಅಂತಂದರೆ ನನಗೆ Instagram ಅಥವಾ ವಾಟ್ಸಪ್ಪಲ್ಲಿ DM ಮಾಡಿ. ಜೊತೆಗೆ ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.